ಅಂತ್ಯವಿಲ್ಲದ ಹಾದಿಗ. ಬೆಂಗಳೂರು ನಗರ, ಎರಡು ಸಾವಿರ ಹದಿನೆಂಟು. ಸಾಫ್ಟ್ವೇರ್ ಎಂಜಿನಿಯರ್ ಆಗಿದ್ದ ಸುಧೀರ್ ಪ್ರತಿದಿನ ರಾತ್ರಿ ತಡವಾಗಿ ಮನೆಗೆ ಮರಳುತ್ತಿದ್ದ. ಆಫೀಸ್ ಮುಗಿಸಿ ಓಲಾ ಕ್ಯಾಬ್ನಲ್ಲಿ ಮನೆಗೆ ಹೋದಾಗಲೂ ಆತ ಎಚ್ಚರಿಕೆಯಿಂದಲೇ ಪ್ರಯಾಣಿಸುತ್ತಿದ್ದ. ಆದರೆ ಒಂದು ರಾತ್ರಿ ಅವನ ಬದುಕನ್ನು ಬದಲಾಯಿಸುವಂತಹ ಘಟನೆ ಸಂಭವಿಸಿತು. ಅಂದು ರಾತ್ರಿ ಹನ್ನೊಂದು ನಲವತ್ತೈದಕ್ಕೆ ಸುಧೀರ್ ಕೋರಮಂಗಲದಿಂದ ಕ್ಯಾಬ್ ಬುಕ್ ಮಾಡಿದ್ದ. ಡ್ರೈವರ್ ಹೆಸರು ಶಶಿ. ಪ್ರಥಮ ದೃಷ್ಟಿಗೆ ಸಾಮಾನ್ಯ ವ್ಯಕ್ತಿಯಂತೆ ಕಂಡರೂ ಸುಧೀರ್ಗೆ ಅಸಹಜವಾಗಿ ಅನಿಸಿತು. ಹಾದಿ ಬದಲಾಯಿಸಿಕೊಂಡು ಸಾಮಾನ್ಯ ಮಾರ್ಗ ಬಿಟ್ಟು ಹಳ್ಳಿಗಳ ಕಡೆ ತಿರುಗಿದಾಗ ಸುಧೀರ್ ಆತಂಕಗೊಂಡ. "ಈ ದಾರಿ ಸರಿಯಲ್ಲ ಸರ್, ದಯವಿಟ್ಟು ಗೂಗಲ್ ಮ್ಯಾಪ್ ನೋಡಿ ಹೋಗಿ" ಎಂದು ಸುಧೀರ್ ಕೇಳಿದ. ಡ್ರೈವರ್ ಚಳಿ ಧ್ವನಿಯಲ್ಲಿ ಉತ್ತರಿಸಿದ, "ಶಾಂತವಾಗಿರಿ, ಸ್ವಲ್ಪ ಸಮಯದಲ್ಲಿ ತಲುಪುತ್ತೇವೆ." ಅವನಿಗೆ ಅನುಮಾನ ದೃಢಪಟ್ಟಿತು. ತಕ್ಷಣ ಸ್ನೇಹಿತನಿಗೆ ಲೈವ್ ಲೊಕೇಶನ್ ಕಳುಹಿಸಿದ. ಆದರೆ ಮೊಬೈಲ್ ಸಿಗ್ನಲ್ ಕ್ಷೀಣವಾಗತೊಡಗಿತು. ಕೆಲವು ಕಿಲೋಮೀಟರ್ಗಳ ನಂತರ ಕಾರು ಒಂದು ಅರೆಬರೆದ ಜಾಗದಲ್ಲಿ ನಿಂತಿತು. ಶಶಿ ಗಾಜಿನ ಕೆಳಗೆ ಕತ್ತಿಯನ್ನು ತೆಗೆಯುತ್ತಾ, "ನಿನ್ನ ಬಳಿ ಇರುವ ಕ್ಯಾಶ್, ಕಾರ್ಡ್ ಎಲ್ಲವನ್ನೂ ಕೊಡು" ಎಂದ. ಸುಧೀರ್ ಬೆಚ್ಚಿಬಿದ್ದರೂ ಶಾಂತವಾಗಿ ವರ್ತಿಸಿದ. ವಾಲೆಟ್ ನೀಡಿದರೂ ಆ ವ್ಯಕ್ತಿಯ ಕಣ್ಣುಗಳಲ್ಲಿ ಇನ್ನೊಂದು ಉದ್ದೇಶ ಕಂಡಿತು. ಹಂತಕ ಮನೋಭಾವ. ಆ ಕ್ಷಣದಲ್ಲಿ ಬದುಕುಳಿಯುವುದು ಮಾತ್ರ ಗುರಿ. ಅವನಿಗೆ ಆಫೀಸ್ನಿಂದ ನೀಡಲಾಗಿದ್ದ ಸೆಕ್ಯೂರಿಟಿ ಅಲರ್ಟ್ ಆ್ಯಪ್ ನೆನಪಾಯಿತು. ಸೈಲೆಂಟ್ ಬಟನ್ ಒತ್ತಿದ ಕೂಡಲೇ ಆ ಆ್ಯಪ್ ಹತ್ತಿರದ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಸಿಗ್ನಲ್ ಕಳುಹಿಸಿತು. ಶಶಿ ಸುಧೀರ್ನು ಕಾರಿನಿಂದ ಎಳೆಯಲು ಮುಂದಾಗುತ್ತಿದ್ದಂತೆ ದೂರದಲ್ಲಿ ಸೈರನ್ ಶಬ್ದ ಕೇಳಿಸಿತು. ಭಯಗೊಂಡ ಶಶಿ ಓಡಿಹೋದ. ಕೆಲವು ನಿಮಿಷಗಳಲ್ಲಿ ಪೆಟ್ರೋಲ್ ವಾಹನ ಬಂದು ಸುಧೀರ್ನು ರಕ್ಷಿಸಿತು. ಅನಂತರ ತನಿಖೆಯಿಂದ ತಿಳಿದು ಬಂದದ್ದು, ಶಶಿ ಒಬ್ಬ ಕ್ರಿಮಿನಲ್. ಹಿಂದೆ ಅನೇಕ ಕ್ಯಾಬ್ ಡ್ರೈವರ್ಗಳ ಹೆಸರಿನಲ್ಲಿ ಫೇಕ್ ಐಡಿ ಬಳಸಿಕೊಂಡು ಜನರನ್ನು ಬಲಿ ಮಾಡಿಕೊಂಡಿದ್ದ. ಆ ರಾತ್ರಿ ಸುಧೀರ್ನ ಜಾಗರೂಕತೆ ಮತ್ತು ತಂತ್ರಜ್ಞಾನವೇ ಅವನ ಜೀವ ಉಳಿಸಿತು. ಪಾಠ: ನಿಜವಾದ ಘಟನೆಗಳಿಂದ ನಮಗೆ ಸಿಗುವ ಸಂದೇಶ: ಎಚ್ಚರಿಕೆಯಿಂದಿರುವುದು ಮತ್ತು ತಂತ್ರಜ್ಞಾನವನ್ನು ಸರಿಯಾಗಿ ಬಳಸುವುದು ಜೀವ ಉಳಿಸಬಹುದು. ಪ್ರತಿಯೊಂದು ಪ್ರಯಾಣದಲ್ಲೂ ಮುನ್ನೆಚ್ಚರಿಕೆ ಅಗತ್ಯ.